ಈ ದೇವಸ್ಥಾನ ಒಂದು ಕಟ್ಟಬೇಕು ಅಂತೇಳಿ ಒಂದು ಊರವ್ರನ್ನೆಲ್ಲ ಸೇರಿಸಿ ನಾವು ಮಾತಾಡಿದ್ರಿ, ಎಲ್ಲ ಭರವಸೆ ಕೊಟ್ಟರು. ಅದರಿಂದ ನಾವು ಸುತ್ತಮುತ್ತ ಎಲ್ಲರನ್ನೂ ದಾನಿ ಕೇಳಿ ಊರನ್ನವರೆಲ್ಲ ಕೊಟ್ಟರು, ಸ್ವಲ್ಪ ಬಿಲ್ಡರ್ಗಳೆಲ್ಲ ದುಡ್ಡು ಕೊಟ್ಟರು. ನಿಂತ್ಕೊಂಡು ಎಲ್ಲರೂ ಸೇರಿ ಒಟ್ಟಿಗೆ ದೇವಸ್ಥಾನನ ಕಟ್ಟಿದ್ದೀವಿ. ಕಟ್ಟಿ ಇವಾಗ ನಾಳೆ ಓಪನಿಂಗ್ ಮಾಡಬೇಕು ಅಂತೇಳಿ ಒಂದು ಡೇಟ್ ತಗೊಂಡು ಡೇಟು ಫಿಕ್ಸ್ ಮಾಡಿದ್ರಿ. ನಾಲ್ಕು ಐದು ಆರನೇ ತಾರೀಕು ಲಾಸ್ಟು. ಅದರಿಂದ ಎಲ್ಲರೂ ಬಂದು ಭಾಗವಹಿಸಿ ಅಣ್ಣ ತಮ್ಮಂದ್ರ ಸಮೇತ ಅಕ್ಕನ ತಂಗಿಯರು ಹೆಣ್ಮಕ್ಳು ಎಲ್ಲರೂ ಬಂದಿದ್ದಕ್ಕೆ ದೇವಸ್ಥಾನಕ್ಕೆ ಎಲ್ಲ ಭಾಗವಹಿಸಿ ದೇವಸ್ಥಾನನ ಚೆನ್ನಾಗಿ ಪೂಜೆಗಳು ನಡ್ಸ್ಕೊಂಡು ಹೋಗಲಿ ಅಂತೇಳಿ ನಾನು ಒಂದೆರಡು ಮಾತು ಹೇಳ್ತಾಯಿದ್ದೀನಿ.
ಯಾವ್ಯಾವ ದೇವರು ಪ್ರತಿಷ್ಠಾಪನೆ ಮಾಡ್ತಾರೆ ಸರ್?
ದೇವರು ಪ್ರತಿಷ್ಠಾಪನೆ ಶಿವನು ಕಲಾನಾಥೇಶ್ವರ ಸ್ವಾಮಿ ದೇವಸ್ಥಾನ, ವೇಣುಗೋಪಾಲ ಸ್ವಾಮಿ, ನಿಮಿಷಾಂಬಿಕಾ ದೇವಸ್ಥಾನ, ಅದನ್ನು ಪ್ರತಿಷ್ಠಾಪನೆ ಮಾಡ್ತಾಯಿದ್ವಿ.
ದೇವಸ್ಥಾನ ನಿರ್ಮಾಣ ಆಗಬೇಕಾದ್ರೆ ನಮ್ಮ ಈ ಒಂದು ಪೂಜೆ ನಗರದ ಗ್ರಾಮಸ್ಥರು ಎಲ್ಲರೂ, ಅದರಲ್ಲಿ ಬಡವರು ಶ್ರೀಮಂತರು ಅಂತಕ್ಕಂಥ ಏನು ಭೇದ ಭಾವನೆ ಇಲ್ಲ. ಎಲ್ಲರೂ ಅವರವರ ಏನು ದೇವರು ಶಕ್ತಿ ಕೊಟ್ಟಿದ್ದಾನೆ ಅದರಂತೆ ಅವರ ಭಾಳಷ್ಟು ತ್ಯಾಗ ಮಾಡಿದ್ದಾರೆ, ಧನವನ್ನು ಕೊಟ್ಟು ಸಹಾಯ ಮಾಡಿದ್ದಾರೆ ಈ ದೇವಸ್ಥಾನಕ್ಕೆ.
ಸಹಕಾರ ಕೊಟ್ಟಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ.
ಅದೇ ಇದೆಲ್ಲ ಎಲ್ಲ ಜನಗಳು ಸಹಕಾರ ಕೊಟ್ಟಿದ್ದಾರೆ. ಈ ದೇವಸ್ಥಾನದೊಂದು ಇಷ್ಟೊಂದು ವಿಜೃಂಭಣೆಯಿಂದ ಆಗಬೇಕಾದ್ರೆ ಇದು ಭಾಳಷ್ಟು ಶೀಘ್ರವಾಗಿ ಆಯಿತು. ಇನ್ನೂ ಒಂದು ವರ್ಷ ಆಗಿಲ್ಲ ಇದರ ಒಂದು ಕೆಲಸ ಶುರು ಮಾಡಿ. ಈ ಒಂದು ವರ್ಷದೊಳಗಡೆ ಇದು ಪೂರ್ಣವಾಗಿದೆ. ಈ ದೇವಸ್ಥಾನ ಇದಾಗಬೇಕಾದ್ರೆ ನಮ್ಮ ಗ್ರಾಮಸ್ಥರ ಸಹಕಾರ ಭಾಳಷ್ಟು ಇದರಲ್ಲಿದೆ. ಪ್ರತಿಯೊಬ್ಬರೂ ಸಹಕಾರ ಕೊಟ್ಟಿದ್ದಾರೆ.
ಅಭಿನಂದನೆ ಸಲ್ಲಿಸ್ತೀನಿ ಅವ್ರಿಗೆಲ್ಲ.
ಅದರಿಂದ ಅವ್ರಿಗೆಲ್ಲರಿಗೂ ನಮ್ಮ ಒಂದು ಟ್ರಸ್ಟಿನ ಒಂದು ಸಮಿತಿಯಿಂದ ಅವರಿಗೆಲ್ಲ ನಮ್ಮ ಒಂದು ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಗುರುಭ್ಯೋ ನಮಃ. ಚಂದ್ರಶೇಖರ್, ಹೊಸಕೋಟೆ ತಾಲೂಕು ಪೂಜಾನಗರ. ನಾನು ಅರ್ಚಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ಗ್ರಾಮದಲ್ಲಿ ತುಂಬ ದಿವಸಗಳಿಂದ ಇಲ್ಲಿ ಬಸವಣ್ಣ ದೇವಸ್ಥಾನ ಇತ್ತು ದಕ್ಷಿಣಾಭಿಮುಖವಾಗಿ. ಅದ್ರ ಪಕ್ಕದಲ್ಲೇ ಒಂದು ಶಿವನ ದೇವಸ್ಥಾನ ಕಟ್ಟಬೇಕು ಅಂತೇಳಿ ಇದೇ ಗ್ರಾಮದವರು ವಾಸಣ್ಣನವರು ಹಾಗೂ ಈ ಸಮಿತಿಯ ಎಲ್ಲ ಸದಸ್ಯರು, ಗೌರವ ಅಧ್ಯಕ್ಷರು, ಅಧ್ಯಕ್ಷರು ಹಾಗೂ ಸಮಿತಿಯ ಎಲ್ಲ ಸದಸ್ಯರು ತೀರ್ಮಾನ ಮಾಡಿ ಈ ದೇವಸ್ಥಾನವನ್ನು ಪ್ರಾರಂಭ ಮಾಡಿದ್ದಾರೆ. ತುಂಬ ಶೈಲಿಯಾಗಿ ಇವ ಕಾಶಿ ಕ್ಷೇತ್ರದ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ಹೆಸರಲ್ಲಿ ಈ ದೇವಸ್ಥಾನನ ಪ್ರಾರಂಭ ಮಾಡಿದ್ದೀವಿ. ಅದೇ ಶೈಲಿಯಲ್ಲಿ ಅಂದ್ಕೊಂಡಿದ್ದಕ್ಕಿಂತಲೂ ಇನ್ನೂ ದೊಡ್ಡ ಉತ್ತಮವಾಗಿ ಈ ದೇವಸ್ಥಾನದ ಕೆಲಸಗಳೆಲ್ಲ ನಡೆದಿದೆ. ಎಲ್ಲ ಇನ್ನೇನು ಮುಗಿತಾ ಇರಬೇಕಾದ್ರೆ ಈಗ ನಾಲ್ಕನೇ ತಾರೀಕು ಮತ್ತು ಐದನೇ ತಾರೀಕು, ಆರನೇ ತಾರೀಕು ಈ ದೇವಸ್ಥಾನದ ಉದ್ಘಾಟನಾ, ಈ ದೇವಸ್ಥಾನದ ಒಂದು ಏನು ದೇವಸ್ಥಾನಕ್ಕೆ ಪ್ರೋಕ್ಷಣೆ ಇದೆ ಅದನ್ನು ಪ್ರತಿಷ್ಠಾಪನಾ ಕಾರ್ಯಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ. ಈ ಎಲ್ಲ ವ್ಯವಸ್ಥೆಗಳಿಗೆ ಗ್ರಾಮಸ್ಥರು, ಈ ಸಮಿತಿಯ ಸದಸ್ಯರು ಎಲ್ಲರೂ ತುಂಬ ಆ ದೇವರ ಶಕ್ತಿಯಿಂದ ಎಲ್ರಿಗೂ ಒಂದು ಒಳ್ಳೆಯ ಕೆಲಸ ಮಾಡೋದಕ್ಕೆ ಶಕ್ತಿ ಆ ದೇವರು ಕೊಟ್ಟಿದ್ದಾನೆ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿ ಬಂದಿದೆ. ಈ ಒಂದು ಕೊನೆಯ ದಿವಸದ ಈ ಒಂದು ಕಾರ್ಯಕ್ರಮ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು, ಅಕ್ಕಪಕ್ಕದ ಗ್ರಾಮಸ್ಥರು, ಗ್ರಾಮದ ಭಕ್ತಾದಿಗಳು, ಹಿರಿಯರು ಎಲ್ಲರೂ ಈ ಒಂದು ಈ ಥರ ಒಂದು ಹರಿಹರ ಕ್ಷೇತ್ರ ಇದ್ದಾಗೇನೆ ಇದು. ಯಾಕೆಂದರೆ ವಿಷ್ಣು ಮತ್ತು ಶಿವ ಒಂದು ಕಡೆನೇ ಇರುವಂಥದ್ದು ಭಾಳ ಅಪೂರ್ವವಾದ ವಿಷಯ ಇದು. ಇಲ್ಲಿ ಶ್ರೀಕೃಷ್ಣ ದೇವರು ಮತ್ತು ವೇಣುಗೋಪಾಲ ಸ್ವಾಮಿ ಅಂತೇನು ಹೇಳ್ತೀವಿ, ವೇಣುಗೋಪಾಲ ಸ್ವಾಮಿ ಮತ್ತು ಕಲಾನಾಥೇಶ್ವರ ಅಂದರೆ ಶಿವ, ಹಾಗೆ ತಾಯಿ ನಿಮಿಷಾಂಬ, ಇವರೆಲ್ಲರೂ ಈ ಒಂದು ಕ್ಷೇತ್ರದಲ್ಲಿ ಬಂದು ನೆಲೆಸ್ತಾ ಇದ್ದಾರೆ. ನೆಲೆಸ್ಕೊಂಡು ಆ ಎಲ್ಲ ಭಕ್ತಾದಿಗಳಿಗೂ ಒಳ್ಳೆಯ ಒಂದು ಅವರ ಇಷ್ಟಾರ್ಥಗಳನ್ನು ಈಡೇರಿಸ್ತೈತೆ ಆ ತಂದೆ ತಾಯಿ ಅಂತೇಳೋ ನನ್ನ ಒಂದು ಈ ನಂಬಿಕೆ ಈ ದೇವರ ಮೇಲೆ ಇದೆ. ತಾವುಗಳೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಸ್ವಾಮಿಯ ಆಶೀರ್ವಾದವನ್ನು ಪಡಿಬೇಕು ಅಂತೇಳಿ ಈ ಮೂಲಕ ಹೇಳಿ ನನ್ನ ಒಂದು.